Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 2/6/2024. ಅವ್ಯಕ್ತ ಬಾಪ್ದಾದ ಮಧುಬನ, ರಿವೈಸ್ 18/1/2000. ಬ್ರಹ್ಮ ತಂದೆಯ ಸಮಾನ ತ್ಯಾಗ, ತಪಸ್ಸು ಮತ್ತು ಸೇವೆಯ ವೈಬ್ರೇಷನ್ ಅನ್ನು ವಿಶ್ವದಲ್ಲಿ ಹರಡಿ. ಇಂದು ಸಮರ್ಥ ಆದಂತಹ ಬಾಪ್ದಾದ ತಮ್ಮ ಸಮರ್ಥ ಮಕ್ಕಳನ್ನು ನೋಡುತ್ತಿದ್ದಾರೆ. ಇಂದಿನ ದಿನ ಸ್ಮೃತಿ ದಿನ, ಅಂದರೆ ಸಮರ್ಥತೆಯ ದಿನ ಆಗಿದೆ. ಇಂದಿನ ದಿನ ಮಕ್ಕಳಿಗೆ ಸರ್ವಶಕ್ತಿಯನ್ನು ವಿಲ್ನ ರೂಪದಲ್ಲಿ ನೀಡುವಂತಹ ದಿನ ಆಗಿದೆ. ಜಗತ್ತಿನಲ್ಲಿ ಅನೇಕ ಪ್ರಕಾರದ ವಿಲ್ಲನ್ನು ಮಾಡುತ್ತಾರೆ, ಆದರೆ ಬ್ರಹ್ಮ ತಂದೆ ಪರಮಾತ್ಮ ತಂದೆಯ ಮೂಲಕ ಪಡೆದುಕೊಂಡಿರುವಂತಹ ಸರ್ವಶಕ್ತಿಯನ್ನು ಮಕ್ಕಳಿಗೆ ವಿಲ್ ಮಾಡಿದರು. ಇಂತಹ ಅಲೌಕಿಕ ವಿಲ್ಲನ್ನು ಬ್ರಹ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರೂ ಮಾಡಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಸಾಕಾರದಲ್ಲಿ ಬ್ರಹ್ಮ ತಂದೆಯನ್ನು ನಿಮಿತ್ತ ಮಾಡಿದ್ದಾರೆ ಮತ್ತು ಬ್ರಹ್ಮ ತಂದೆ ಮಕ್ಕಳಿಗೆ ನಿಮಿತ್ತ ಭವ ಅನ್ನುವ ವರದಾನವನ್ನು ಕೊಟ್ಟು ಎಲ್ಲಾ ಶಕ್ತಿಯನ್ನು ವಿಲ್ ಮಾಡಿದರು. ಈ ವಿಲ್ ಮಕ್ಕಳಿಗೆ ಸಹಜವಾಗಿ ಶಕ್ತಿಯ ಅನುಭವವನ್ನು ಮಾಡಿಸುತ್ತದೆ. ಒಂದನೆಯದಾಗಿ ನಮ್ಮ ಪುರುಷಾರ್ಥದ ಆಧಾರದಿಂದ ನಾವು ಶಕ್ತಿಯನ್ನು ಪಡೆದುಕೊಳ್ಳುತ್ತೇವೆ ಮತ್ತು ಎರಡನೆಯದಾಗಿ ಪರಮಾತ್ಮ ತಂದೆ ನೀಡುವಂತಹ ವಿಲ್ನ ಮೂಲಕ ನಮಗೆ ಶಕ್ತಿ ಪ್ರಾಪ್ತಿಯಾಗುತ್ತದೆ. ಇದು ಪರಮಾತ್ಮ ತಂದೆ ನಮಗೆ ನೀಡಿರುವಂತಹ ಕೊಡುಗೆಯಾಗಿದೆ ಅಥವಾ ಇದು ಪ್ರಭುವಿನ ವರದಾನ ಆಗಿದೆ. ಈ ವರದಾನವೇ ನಮ್ಮನ್ನು ನಡೆಸುತ್ತಿದೆ. ವರದಾನವನ್ನು ಪಡೆದುಕೊಂಡ ನಂತರ ಪುರುಷಾರ್ಥದಲ್ಲಿ ಪರಿಶ್ರಮವನ್ನು ಪಡುವ ಅವಶ್ಯಕತೆ ಇಲ್ಲ. ಆದರೆ ವರದಾನ ಸಹಜವಾಗಿ ಮತ್ತು ಸ್ವತಃ ನಮ್ಮನ್ನು ನಿಮಿತ್ತರನ್ನಾಗಿ ಮಾಡಿ ಪುರುಷಾರ್ಥದ ಮಾರ್ಗದಲ್ಲಿ ಮುಂದೆ ಕರೆದುಕೊಂಡು ಹೋಗುತ್ತದೆ. ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಕೆಲವರು ಮಾತ್ರ ಇದ್ದಾರೆ, ಆದರೆ ಬಾಪ್ತಾದರವರ ಮೂಲಕ ವಿಶೇಷವಾಗಿ ಬ್ರಹ್ಮ ತಂದೆಯ ಮೂಲಕ ವಿಶೇಷ ಮಕ್ಕಳಿಗೆ ಈ ಶಕ್ತಿ ಅನ್ನುವ ವಿಲ್ ಪ್ರಾಪ್ತಿಯಾಗಿದೆ. ಮತ್ತು ಬಾಪ್ದಾದ ನೋಡಿದರು, ಯಾವ ಮಕ್ಕಳಿಗೆ ಬ್ರಹ್ಮ ತಂದೆ ಶಕ್ತಿಯನ್ನು ವಿಲ್ ಮಾಡಿದ್ದಾರೋ ಆ ಎಲ್ಲಾ ಮಕ್ಕಳು ಸಿಕ್ಕಿರುವಂತಹ ಶಕ್ತಿ ಅನ್ನುವಂತಹ ವಿಲ್ಲನ್ನು ಚೆನ್ನಾಗಿ ಕಾರ್ಯದಲ್ಲಿ ತೊಡಗಿಸಿದ್ದಾರೆ. ಅಂದರೆ ಆದಿರತ್ನ ಆದಂತಹ ಆತ್ಮರು, ಸೇವೆಗೆ ನಿಮಿತ್ತ ಆದಂತಹ ಮಕ್ಕಳು ಬ್ರಹ್ಮ ತಂದೆಯ ಮೂಲಕ ಸಿಕ್ಕಿರುವ ಎಲ್ಲಾ ಶಕ್ತಿಯನ್ನು ಚೆನ್ನಾಗಿ ಕಾರ್ಯದಲ್ಲಿ ತೊಡಗಿಸಿದ್ದಾರೆ ಮತ್ತು ಬ್ರಹ್ಮ ತಂದೆ ಮಕ್ಕಳಿಗೆ ಶಕ್ತಿಯನ್ನು ವಿಲ್ನ ರೂಪದಲ್ಲಿ ನೀಡಿರುವ ಕಾರಣ ಬ್ರಾಹ್ಮಣ ಪರಿವಾರ ದಿನ ಪ್ರತಿದಿನ ಕಳೆದಂತೆ ವೃದ್ಧಿಯಾಗುತ್ತಾ ಹೋಗುತ್ತಿದೆ. ಮಕ್ಕಳಲ್ಲಿರುವ ವಿಶೇಷತೆಯ ಕಾರಣ ಬ್ರಾಹ್ಮಣ ಪರಿವಾರ ವೃದ್ಧಿಯಾಗಬೇಕಿತ್ತು ಮತ್ತು ವೃದ್ಧಿಯಾಗುತ್ತಾ ಇದೆ. ಬಾಪ್ದಾದ ನೋಡಿದರು, ನಿಮಿತ್ತ ಆದಂತಹ ಮಕ್ಕಳು ಮತ್ತು ಜೊತೆಯನ್ನು ನೀಡುವಂತಹ ಮಕ್ಕಳು, ಎರಡೂ ಪ್ರಕಾರದ ಮಕ್ಕಳಲ್ಲೂ ಎರಡು ವಿಶೇಷತೆ ಬಹಳ ಚೆನ್ನಾಗಿ ಇದೆ. ಮೊದಲನೇ ವಿಶೇಷತೆ ಅಂದರೆ ಬಲೆ ಮಕ್ಕಳು ಸ್ಥಾಪನೆಯ ಸಮಯದ ಆದಿರತ್ನ ಆಗಿರಬಹುದು ಅಥವಾ ಸೇವೆಯ ರತ್ನ ಆಗಿರಬಹುದು. ಎರಡೂ ಪ್ರಕಾರದ ಮಕ್ಕಳ ಸಂಘಟನೆಯಲ್ಲಿ ಏಕತೆ ಬಹಳ ಚೆನ್ನಾಗಿತ್ತು.
ಯಾವ ಮಗುವಿನ ಮನಸ್ಸಿನಲ್ಲೂ ಏಕೆ, ಹೇಗೆ, ಏನು ಅನ್ನುವ ಮಾತು ಸಂಕಲ್ಪ ಮಾತ್ರದಲ್ಲೂ ಉತ್ಪನ್ನ ಆಗಲಿಲ್ಲ. ಇನ್ನು ಎರಡನೇ ಪ್ರಕಾರದ ವಿಶೇಷತೆ ಅಂದರೆ ಒಬ್ಬರು ಹೇಳಿದ ತಕ್ಷಣ ಇನ್ನೊಬ್ಬರು ಆ ಮಾತನ್ನು ಸ್ವೀಕಾರ ಮಾಡಿದರು. ಇದು ಎಕ್ಸ್ಟ್ರಾ ಶಕ್ತಿಯ ವಿಲ್ನ ವಾಯುಮಂಡಲದ ವಿಶೇಷತೆ ಆಗಿತ್ತು. ಆದ್ದರಿಂದ ನಿಮಿತ್ತ ಆದಂತಹ ಸರ್ವ ಆತ್ಮರಿಗೂ ಕೇವಲ ಒಬ್ಬ ಪರಮಾತ್ಮ ತಂದೆ ಕಾಣಿಸುತ್ತಿದ್ದರು. ನಿಮಿತ್ತ ಆದಂತಹ ಸರ್ವ ಆತ್ಮರಿಗೂ ಕೇವಲ ಒಬ್ಬ ಬಾಬಾ ಕಾಣಿಸುತ್ತಿದ್ದರು. ಬಾಪ್ದಾದ ಇಂತಹ ಸಮಯದಲ್ಲಿ ನಿಮಿತ್ತ ಆದಂತಹ ಮಕ್ಕಳಿಗೆ ಮನಸ್ಸಿನ ಪ್ರೀತಿಯನ್ನು ನೀಡುತ್ತಿದ್ದಾರೆ. ಪರಮಾತ್ಮ ತಂದೆಯ ಚಮತ್ಕಾರ ಅಂತೂ ಇದ್ದೇ ಇದೆ, ಆದರೆ ಮಕ್ಕಳ ಚಮತ್ಕಾರ ಏನು ಕಡಿಮೆ ಇಲ್ಲ. ಮತ್ತು ಆ ಸಮಯದ ಸಂಘಟನೆ, ಆ ಸಂಘಟನೆಯಲ್ಲಿರುವಂತಹ ಏಕತೆ, ನಾವೆಲ್ಲರೂ ಒಂದೇ ಅನ್ನುವಂತಹ ಭಾವನೆ ಇಂದೂ ಕೂಡ ಸೇವೆಯನ್ನು ವೃದ್ಧಿ ಮಾಡುತ್ತಿದೆ. ಏಕೆ? ನಿಮಿತ್ತ ಆದಂತಹ ಆತ್ಮರ ಫೌಂಡೇಶನ್ ಬಹಳ ಪಕ್ಕಾಗಿತ್ತು. ಅಂದ ಮೇಲೆ ಬಾಪ್ದಾದ ಇಂದಿನ ದಿನ ಮಕ್ಕಳ ಚಮತ್ಕಾರದ ಬಗ್ಗೆ ಗಾಯನವನ್ನು ಮಾಡುತ್ತಿದ್ದರು. ನಾಲ್ಕೂ ಕಡೆ ಇರುವಂತಹ ಮಕ್ಕಳು ಪರಮಾತ್ಮ ತಂದೆಗೆ ತಮ್ಮ ಪ್ರೀತಿಯ ಮಾಲೆಯನ್ನು ಹಾಕಿದರು ಮತ್ತು ಪರಮಾತ್ಮ ತಂದೆ ಮಕ್ಕಳ ಚಮತ್ಕಾರದ ಗುಣಗಾನವನ್ನು ಮಾಡಿದರು. ಇಷ್ಟು ಸಮಯದವರೆಗೆ ಇದೇ ರೀತಿ ನಾವು ಬ್ರಾಹ್ಮಣ ಜೀವನವನ್ನು ನಡೆಸಬೇಕಾಗುತ್ತದೆ ಎಂದು ಎಂದಾದರೂ ನೀವು ವಿಚಾರವನ್ನು ಮಾಡಿದ್ದೀರೇನು? ನೋಡಿ ಎಷ್ಟು ಸಮಯ ಆಗಿ ಹೋಗಿದೆ. ಎಲ್ಲರ ಬಾಯಿಂದ, ಎಲ್ಲರ ಮನಸ್ಸಿನಿಂದ ಇದೇ ಶಬ್ದ ಬರುತ್ತದೆ, ನಾವೀಗ ವಾಪಸ್ ಮನೆಗೆ ಹೋಗಬೇಕು, ನಾವೀಗ ವಾಪಸ್ ಮನೆಗೆ ಹೋಗಬೇಕು ಎಂದು. ಆದರೆ ಬಾಪ್ತಾದರವರಿಗೆ ಗೊತ್ತಿದೆ, ಇನ್ನು ಅವ್ಯಕ್ತ ರೂಪದಲ್ಲಿ ಸೇವೆ ನಡೆಯಬೇಕು. ಬ್ರಹ್ಮ ತಂದೆ ಸಾಕಾರದಲ್ಲಿ ಇದ್ದಾಗ ಇಷ್ಟು ದೊಡ್ಡ ಹಾಲನ್ನು ನಿರ್ಮಾಣ ಮಾಡಲು ಸಾಧ್ಯ ಆಗಿತ್ತೇನು? ಪರಮಾತ್ಮ ತಂದೆಯ ಅತಿ ಮುದ್ದಿನ ಮಕ್ಕಳು ಬ್ರಹ್ಮ ತಂದೆ ಸಾಕಾರದಲ್ಲಿದ್ದಾಗ ವಿದೇಶದಿಂದ ಮಧುಬನಕ್ಕೆ ಬಂದಿದ್ದರೇನು? ಅಂದ ಮೇಲೆ ವಿಶೇಷವಾಗಿ ಡಬ್ಬಲ್ ವಿದೇಶದ ಮಕ್ಕಳು ಅವ್ಯಕ್ತ ಪಾಲನೆಯ ಮೂಲಕ ಅಲೌಕಿಕ ಜನ್ಮವನ್ನು ಪಡೆದುಕೊಳ್ಳಬೇಕಿತ್ತು. ಇಷ್ಟೆಲ್ಲಾ ಮಕ್ಕಳು ಮಧುಬನಕ್ಕೆ ಬರಬೇಕಿತ್ತು. ಆದ್ದರಿಂದ ಬ್ರಹ್ಮ ತಂದೆ ತಮ್ಮ ಸಾಕಾರ ಶರೀರವನ್ನು ತ್ಯಾಗ ಮಾಡಬೇಕಾಯಿತು. ಡಬ್ಬಲ್ ವಿದೇಶದ ಮಕ್ಕಳಿಗೆ ನಶೆ ಇದೆ, ನಾವೆಲ್ಲರೂ ಅವ್ಯಕ್ತ ಪಾಲನೆಗೆ ಪಾತ್ರರಾಗಿದ್ದೇವೆ ಎಂದು. ನಾವೆಲ್ಲರೂ ಅವ್ಯಕ್ತ ಪಾಲನೆಗೆ ಪಾತ್ರರಾಗಿದ್ದೇವೆ ಎಂದು ಡಬ್ಬಲ್ ವಿದೇಶದ ಮಕ್ಕಳಿಗೆ ನಶೆ ಇದೆ ತಾನೆ. ಬ್ರಹ್ಮ ತಂದೆಯ ತ್ಯಾಗ ನಾಟಕದಲ್ಲಿ ವಿಶೇಷ ರೂಪದಲ್ಲಿ ಫಿಕ್ಸ್ ಆಗಿದೆ. ಯಜ್ಞದ ಆದಿಯ ಸಮಯದಿಂದ ಬ್ರಹ್ಮ ತಂದೆಯ ತ್ಯಾಗ ಮತ್ತು ಮಕ್ಕಳ ಭಾಗ್ಯ ಎರಡೂ ಕೂಡ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಬ್ರಹ್ಮ ತಂದೆ ತ್ಯಾಗವನ್ನು ಮಾಡುವುದು ಮತ್ತು ಮಕ್ಕಳು ಭಾಗ್ಯವನ್ನು ಪಡೆದುಕೊಳ್ಳುವುದು, ಈ ಎರಡೂ ಮಾತು ಯಜ್ಞದ ಆದಿಯಿಂದಲೂ ನಾಟಕದಲ್ಲಿ ಫಿಕ್ಸ್ ಆಗಿದೆ.
ಎಲ್ಲರಿಗಿಂತ ನಂಬರ್ 1 ತ್ಯಾಗವನ್ನು ಮಾಡಿ. ನಂಬರ್ 1 ತ್ಯಾಗದ ಎಕ್ಸಾಂಪಲ್ ಬ್ರಹ್ಮ ತಂದೆ ಆದರು. ತ್ಯಾಗ ಎಂದು ಯಾವುದಕ್ಕೆ ಕರೆಯಲಾಗುತ್ತದೆ ಅಂದರೆ ಸರ್ವ ಪ್ರಾಪ್ತಿ ಇದ್ದರೂ ಕೂಡ ತ್ಯಾಗವನ್ನು ಮಾಡಿದರೆ ಅದಕ್ಕೆ ತ್ಯಾಗ ಎಂದು ಕರೆಯಲಾಗುತ್ತದೆ. ಬ್ರಹ್ಮ ತಂದೆಯ ಬಳಿ ಎಲ್ಲಾ ಪ್ರಾಪ್ತಿ ಇತ್ತು. ಎಲ್ಲಾ ಪ್ರಾಪ್ತಿ ಇದ್ದರೂ ಕೂಡ ಬ್ರಹ್ಮ ತಂದೆ ಸರ್ವಸ್ವವನ್ನೂ ತ್ಯಾಗ ಮಾಡಿದರು. ಸಮಯಕ್ಕನುಸಾರವಾಗಿ ಸಮಸ್ಯೆಗನುಸಾರವಾಗಿ ತ್ಯಾಗವನ್ನು ಮಾಡಿದರೆ ಆ ತ್ಯಾಗಕ್ಕೆ ಶ್ರೇಷ್ಠ ತ್ಯಾಗ ಎಂದು ಕರೆಯುವುದಿಲ್ಲ. ಆದಿಯಿಂದ ನೀವೆಲ್ಲರೂ ನೋಡಿದ್ದೀರಾ, ತನು ಮನ ಧನ ಸಂಬಂಧ ಸರ್ವ ಪ್ರಾಪ್ತಿ ಇದ್ದರೂ ಕೂಡ ಬ್ರಹ್ಮ ತಂದೆ ಸರ್ವಸ್ವವನ್ನೂ ತ್ಯಾಗ ಮಾಡಿದರು. ಬ್ರಹ್ಮ ತಂದೆ ಶರೀರವನ್ನೂ ಕೂಡ ತ್ಯಾಗ ಮಾಡಿದರು. ಸರ್ವ ಸಾಧನ ಇದ್ದರೂ ಕೂಡ ಬ್ರಹ್ಮ ತಂದೆ ಸ್ವಯಂ ಹಳೆಯ ಮನೆಯಲ್ಲಿ ಇದ್ದರು, ಹಳೆಯ ವಸ್ತುಗಳನ್ನು ಬಳಸುತ್ತಿದ್ದರು. ಯಜ್ಞದಲ್ಲಿ ಮಕ್ಕಳಿಗೆ ಅನೇಕ ಸಾಧನಗಳು ಸಿಗಲು ಪ್ರಾರಂಭ ಆಗಿತ್ತು. ಎಲ್ಲಾ ಸಾಧನಗಳು ಇದ್ದರೂ ಕೂಡ ಬ್ರಹ್ಮ ತಂದೆ ತಮ್ಮ ಸಾಧನೆಯಲ್ಲಿ ಅಟಲ ಆಗಿದ್ದರು. ಬ್ರಹ್ಮ ತಂದೆಯ ತಪಸ್ಸು ಎಲ್ಲಾ ಮಕ್ಕಳ ಭಾಗ್ಯವನ್ನು ರೂಪಿಸಿ ಹೋಗಿದೆ. ನಾಟಕದ ಅನುಸಾರ ಇಂತಹ ತ್ಯಾಗಕ್ಕೆ ಬ್ರಹ್ಮ ತಂದೆ ಉದಾಹರಣಾ ಸ್ವರೂಪ ಆದರು ಮತ್ತು ಇದೇ ತ್ಯಾಗ ಸಂಕಲ್ಪ ಶಕ್ತಿಯ ಮೂಲಕ ಸೇವೆಯನ್ನು ಮಾಡುವಂತಹ ವಿಶೇಷ ಪಾತ್ರವನ್ನು ಅಭಿನಯ ಮಾಡುವಂತೆ ಮಾಡಿತು. ಅಂದ ಮೇಲೆ ಎಷ್ಟೆಲ್ಲ ಹೊಸ ಹೊಸ ಮಕ್ಕಳು ಸಂಕಲ್ಪ ಶಕ್ತಿಯ ಮೂಲಕ ತೀವ್ರ ಗತಿಯಿಂದ ವೃದ್ಧಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಿದ್ದಾರೆ. ಅಂದ ಮೇಲೆ ನೀವೆಲ್ಲರೂ ಕೇಳಿಸಿಕೊಂಡಿರಿ ತಾನೆ ಬ್ರಹ್ಮ ತಂದೆಯ ತ್ಯಾಗದ ಕಥೆಯನ್ನು. ಬ್ರಹ್ಮ ತಂದೆಯ ತಪಸ್ಸಿನ ಫಲ ಇಂದೂ ಕೂಡ ಮಕ್ಕಳಾದ ನಿಮಗೆ ಪ್ರಾಪ್ತಿಯಾಗುತ್ತಿದೆ. ಬ್ರಹ್ಮ ತಂದೆಯ ತಪಸ್ಸಿನ ಪ್ರಭಾವ ಈ ಮಧುಬನದ ಭೂಮಿಯಲ್ಲಿ ಸಮಾವೇಶ ಆಗಿದೆ. ಬ್ರಹ್ಮ ತಂದೆಯ ಜೊತೆಗೆ ಮಕ್ಕಳು ಕೂಡ ತಪಸ್ಸನ್ನು ಮಾಡುತ್ತಿದ್ದೀರಾ. ಬ್ರಹ್ಮ ತಂದೆಯ ತಪಸ್ಸಿನ ಜೊತೆಗೆ ಮಕ್ಕಳ ತಪಸ್ಸು ಕೂಡ ಇದೆ. ಆದರೆ ನಿಮಿತ್ತ ಎಂದು ಬ್ರಹ್ಮ ತಂದೆಗೆ ಕರೆಯಲಾಗುತ್ತದೆ. ಯಾರೆಲ್ಲ ಮಧುಬನದ ತಪಸ್ವಿ ಭೂಮಿಗೆ ಬರುತ್ತಾರೋ ಆ ಎಲ್ಲಾ ಬ್ರಾಹ್ಮಣ ಮಕ್ಕಳು ಅನುಭವವನ್ನು ಮಾಡುತ್ತಾರೆ. ಮಧುಬನದ ವಾಯುಮಂಡಲ, ಮಧುಬನದ ವೈಬ್ರೇಷನ್ ನಮ್ಮನ್ನು ಸಹಜ ಯೋಗಿಯನ್ನಾಗಿ ಮಾಡುತ್ತದೆ. ಇಲ್ಲಿ ನಾವು ಪರಿಶ್ರಮ ಪಟ್ಟು ಯೋಗವನ್ನು ಮಾಡುವ ಅವಶ್ಯಕತೆ ಇಲ್ಲ. ಸಹಜವಾಗಿ ಮಧುಬನದಲ್ಲಿ ಪರಮಾತ್ಮ ತಂದೆಯ ಜೊತೆಗೆ ಯೋಗ ಜೋಡಣೆ ಆಗುತ್ತದೆ. ಮತ್ತು ಎಂತಹ ಆತ್ಮರು ಮಧುಬನಕ್ಕೆ ಬಂದರೂ ಕೂಡ ಆ ಆತ್ಮರು ಮಧುಬನದಲ್ಲಿ ಯಾವುದಾದರೂ ಒಂದು ವಿಶೇಷ ಅನುಭವವನ್ನು ಮಾಡಿ ವಾಪಸ್ ಹೋಗುತ್ತಾರೆ. ಜ್ಞಾನವನ್ನು ಅರ್ಥ ಮಾಡಿಕೊಳ್ಳದೇ ಇದ್ದರೂ ಕೂಡ ಅಲೌಕಿಕ ಪ್ರೀತಿ ಮತ್ತು ಅಲೌಕಿಕ ಶಾಂತಿಯ ಅನುಭವವನ್ನು ಮಾಡಿ ಹೋಗುತ್ತಾರೆ. ನಮ್ಮ ಜೀವನದಲ್ಲಿ ಯಾವುದಾದರೂ ಒಂದು ಮಾತನ್ನು ಪರಿವರ್ತನೆ ಮಾಡಿಕೊಳ್ಳಬೇಕು ಅನ್ನುವ ಸಂಕಲ್ಪವನ್ನು ಮಾಡಿ ಹೋಗುತ್ತಾರೆ. ಇದು ಬ್ರಹ್ಮ ತಂದೆ ಮತ್ತು ಬ್ರಾಹ್ಮಣ ಮಕ್ಕಳ ತಪಸ್ಸಿನ ಪ್ರಭಾವ ಆಗಿದೆ. ಜೊತೆಗೆ ಸೇವೆಯ ವಿಧಿ ಅಂದರೆ ಭಿನ್ನ ಭಿನ್ನ ಪ್ರಕಾರದ ಸೇವೆಯನ್ನು ಪ್ರತ್ಯಕ್ಷದಲ್ಲಿ ಮಕ್ಕಳಿಗೆ ಬ್ರಹ್ಮ ತಂದೆ ಮಾಡಿ ತೋರಿಸಿದ್ದಾರೆ. ಅದೇ ವಿಧಿಯ ಮೂಲಕ ಇಂದು ಸೇವೆ ಬಹಳಷ್ಟು ವಿಸ್ತಾರ ಆಗುತ್ತಿದೆ.
ಅಂದ ಮೇಲೆ ಬ್ರಹ್ಮ ತಂದೆಯ ತ್ಯಾಗ, ತಪಸ್ಸು ಮತ್ತು ಸೇವೆಯ ಫಲ ಮಕ್ಕಳಾದ ನಿಮ್ಮೆಲ್ಲರಿಗೂ ಪ್ರಾಪ್ತಿಯಾಗುತ್ತಿದೆ. ಇದೇ ರೀತಿ ಪ್ರತಿಯೊಂದು ಮಗುವು ತಮ್ಮ ತ್ಯಾಗ, ತಪಸ್ಸು ಮತ್ತು ಸೇವೆಯ ವೈಬ್ರೇಷನ್ ಅನ್ನು ಇಡೀ ವಿಶ್ವದಲ್ಲಿ ಹರಡಬೇಕು. ಹೇಗೆ ವಿಜ್ಞಾನದ ಶಕ್ತಿ ತನ್ನ ಪ್ರಭಾವವನ್ನು ಪ್ರತ್ಯಕ್ಷ ರೂಪದಲ್ಲಿ ತೋರಿಸುತ್ತಿದೆ, ಆ ವಿಜ್ಞಾನದ ಶಕ್ತಿಯ ರಚಯಿತ ಶಾಂತಿಯ ಶಕ್ತಿಯಾಗಿದೆ. ಶಾಂತಿಯ ಶಕ್ತಿಯನ್ನು ಈಗ ಪ್ರತ್ಯಕ್ಷದಲ್ಲಿ ತೋರಿಸುವಂತಹ ಸಮಯ ಬಂದಿದೆ. ಶಾಂತಿಯ ಶಕ್ತಿಯ ವೈಬ್ರೇಷನ್ ಅನ್ನು ತೀವ್ರಗತಿಯಿಂದ ಹರಡಲು ಸಾಧನ ಅಂದರೆ ಮನಸ್ಸು ಮತ್ತು ಬುದ್ಧಿಯ ಏಕಾಗ್ರತೆಯಾಗಿದೆ. ಅಂದ ಮೇಲೆ ಈಗ ಈ ಏಕಾಗ್ರತೆಯ ಅಭ್ಯಾಸವನ್ನು ವೃದ್ಧಿ ಮಾಡಿಕೊಳ್ಳಬೇಕು. ಏಕಾಗ್ರತೆಯ ಶಕ್ತಿಯ ಮೂಲಕ ವಾತಾವರಣವನ್ನು ನೀವು ರೂಪಿಸಬಹುದು. ಮನಸ್ಸಿನ ಏರುಪೇರಿನ ಕಾರಣ ಶಕ್ತಿಶಾಲಿ ವೈಬ್ರೇಷನ್ ಅನ್ನು ರೂಪಿಸಲು ಸಾಧ್ಯ ಆಗುವುದಿಲ್ಲ. ಬಾಪ್ದಾದ ಇಂದು ನೋಡುತ್ತಿದ್ದರು, ಈಗ ಇನ್ನು ಏಕಾಗ್ರತೆ ಶಕ್ತಿ ನಿಮ್ಮಲ್ಲಿ ಜಾಸ್ತಿ ಆಗಬೇಕು. ಎಲ್ಲಾ ಮಕ್ಕಳ ಮನಸ್ಸಿನಲ್ಲೂ ಒಂದೇ ದೃಢ ಸಂಕಲ್ಪ ಇರಬೇಕು. ಈಗ ನಮ್ಮ ಸೋದರ ಸೋದರಿಯರ ದುಃಖದ ಘಟನೆ ಪರಿವರ್ತನೆ ಆಗಿಬಿಡಬೇಕು. ನಿಮ್ಮ ಮನಸ್ಸಿನಲ್ಲಿ ಎಲ್ಲರ ಬಗ್ಗೆ ದಯೆ ಪ್ರಕಟ ಆಗಬೇಕು. ಹೇಗೆ ವಿಜ್ಞಾನದ ಶಕ್ತಿ ವಾತಾವರಣವನ್ನು ಏರುಪೇರು ಮಾಡುತ್ತದೆ ಅಂದ ಮೇಲೆ ಇಷ್ಟೆಲ್ಲ ಬ್ರಾಹ್ಮಣ ಆತ್ಮರ ಶಾಂತಿಯ ಶಕ್ತಿ ದಯಾಹೃದಯಿ ಭಾವನೆಯ ಮೂಲಕ ಅಥವಾ ದಯಾಹೃದಯಿ ಸಂಕಲ್ಪದ ಮೂಲಕ ಈ ಏರುಪೇರನ್ನು ಪರಿವರ್ತನೆ ಮಾಡಲು ನಿಮಗೆ ಸಾಧ್ಯ ಆಗುತ್ತದೆಯೋ ಇಲ್ಲವೋ? ನೀವು ಈ ಕಾರ್ಯವನ್ನು ಮಾಡಲೇಬೇಕು ಮತ್ತು ಈ ಕಾರ್ಯ ನಡೆಯಲೇಬೇಕು. ಅಂದ ಮೇಲೆ ಈ ಮಾತಿನ ಬಗ್ಗೆ ವಿಶೇಷವಾಗಿ ಗಮನವನ್ನು ಕೊಡಿ. ನೀವೆಲ್ಲರೂ ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ಆದಂತಹ ಬ್ರಹ್ಮ ತಂದೆಗೆ ಮಕ್ಕಳಾಗಿದ್ದೀರಾ. ಜಗತ್ತಿನಲ್ಲಿರುವ ಎಲ್ಲಾ ಆತ್ಮರು ನಿಮ್ಮ ಮನೆತನದವರೇ ಆಗಿದ್ದಾರೆ. ಜಗತ್ತಿನಲ್ಲಿರುವ ಎಲ್ಲಾ ಆತ್ಮರು ನಿಮ್ಮ ವೃಕ್ಷದ ರಂಬೆ ಕೊಂಬೆ ಆಗಿದ್ದಾರೆ. ಜಗತ್ತಿನಲ್ಲಿರುವ ಎಲ್ಲಾ ಆತ್ಮರು ನಿಮ್ಮ ಪರಿವಾರದವರೇ ಆಗಿದ್ದಾರೆ. ನೀವೇ ಭಕ್ತರ ಇಷ್ಟ ದೇವತೆ ಆಗಿದ್ದೀರಾ. ನಾನು ಇಷ್ಟ ದೇವತೆ ಆಗಿದ್ದೇನೆ ಅನ್ನುವ ನಶೆ ನಿಮಗಿದೆ ತಾನೆ? ಅಂದ ಮೇಲೆ ಭಕ್ತರು ಕೂಗಿ ಕರೆಯುತ್ತಿದ್ದಾರೆ. ಆ ಕೂಗು ನಿಮಗೆ ಕೇಳಿಸುತ್ತಿದೆ ತಾನೆ? ಭಕ್ತರು ಕೂಗಿ ಕರೆಯುತ್ತಿದ್ದಾರೆ, ಹೇ ಇಷ್ಟ ದೇವ, ಹೇ ಇಷ್ಟ ದೇವತೆ ಎಂದು ಭಕ್ತರು ಕೂಗಿ ಕರೆಯುತ್ತಿದ್ದಾರೆ. ನೀವು ಕೇವಲ ಅವರ ಕೂಗನ್ನು ಕೇಳಿಸಿಕೊಳ್ಳುತ್ತಿದ್ದೀರೋ? ಅವರ ಕೂಗನ್ನು ಕೇಳಿ ಅವರಿಗೆ ಏಕೆ ಪ್ರತಿಕ್ರಿಯೆಯನ್ನು ಕೊಡುತ್ತಿಲ್ಲ? ಅಂದ ಮೇಲೆ ಬಾಪ್ದಾದ ಹೇಳುತ್ತಾರೆ, ಭಕ್ತರ ಇಷ್ಟ ದೇವತೆಗಳಾದ ನೀವು ಈಗ ಆ ಭಕ್ತರ ಕೂಗನ್ನು ಕೇಳಿಸಿಕೊಳ್ಳಿ, ಆ ಭಕ್ತರ ಕೂಗಿಗೆ ಪ್ರತಿಕ್ರಿಯೆಯನ್ನು ನೀಡಿ. ಕೇವಲ ಕೇಳಿಸಿಕೊಳ್ಳುವಂತವರಾಗಬೇಡಿ, ಪ್ರತಿಕ್ರಿಯೆಯನ್ನು ನೀಡಿ. ಯಾವ ಪ್ರತಿಕ್ರಿಯೆಯನ್ನು ನೀಡುತ್ತೀರಾ? ಪರಿವರ್ತನೆಯ ವಾತಾವರಣವನ್ನು ರೂಪಿಸಿ. ಇಷ್ಟ ದೇವತೆಗಳಾದ ನಿಮ್ಮ ಪ್ರತಿಕ್ರಿಯೆ ಆ ಭಕ್ತರಿಗೆ ಪ್ರಾಪ್ತಿಯಾಗದೇ ಇದ್ದಾಗ ಅವರೂ ಕೂಡ ಹುಡುಗಾಟಿಕೆಯನ್ನು ಮಾಡಲು ಪ್ರಾರಂಭ ಮಾಡುತ್ತಾರೆ. ಕೇವಲ ಇಷ್ಟ ದೇವತೆಗಳಾದ ನಿಮ್ಮನ್ನು ಕೂಗಿ ಕರೆಯುತ್ತಾರೆ, ಪುನಃ ಸುಮ್ಮನಾಗಿ ಬಿಡುತ್ತಾರೆ.
ಬ್ರಹ್ಮ ತಂದೆ ಪ್ರತಿಯೊಂದು ಕಾರ್ಯವನ್ನು ಉತ್ಸಾಹದಿಂದ ಮಾಡುವುದನ್ನು ನೀವು ನೋಡಿದ್ದೀರಾ. ಹೇಗೆ ಆದಿಯ ಸಮಯದಲ್ಲಿ ಉತ್ಸಾಹ ಇತ್ತು, ನಮಗೆ ಕೀ ಬೇಕು ಅನ್ನುವ ಉತ್ಸಾಹ ಇತ್ತು. ಈಗಲೂ ಕೂಡ ಬ್ರಹ್ಮ ತಂದೆ ಶಿವ ತಂದೆಯನ್ನು ಕೇಳುತ್ತಾರೆ, ಈಗ ಮನೆಯ ಬಾಗಿಲಿನ ಕೀಯನ್ನು ನನಗೆ ಕೊಡಿ ಎಂದು. ಅಂದರೆ ಪರಮಧಾಮದ ಬಾಗಿಲಿನ ಕೀಯನ್ನು ನನಗೆ ಕೊಡಿ ಎಂದು ಬ್ರಹ್ಮ ತಂದೆ ಕೇಳುತ್ತಾರೆ. ಆದರೆ ಜೊತೆಗೆ ಹೋಗುವಂತಹ ಮಕ್ಕಳು ಕೂಡ ತಯಾರಾಗಬೇಕು ತಾನೆ. ಬ್ರಹ್ಮ ತಂದೆ ಒಂಟಿಯಾಗಿ ವಾಪಸ್ ಮನೆಗೆ ಹೋಗಿ ಮನೆಯಲ್ಲಿ ಏನನ್ನು ಮಾಡಲು ಸಾಧ್ಯ? ಅಂದ ಮೇಲೆ ನೀವೆಲ್ಲರೂ ಬ್ರಹ್ಮ ತಂದೆಯ ಜೊತೆಗೆ ವಾಪಸ್ ಹೋಗಬೇಕು. ಎಲ್ಲರೂ ಬ್ರಹ್ಮ ತಂದೆಯ ಜೊತೆಗೆ ವಾಪಸ್ ಮನೆಗೆ ಹೋಗುತ್ತೀರೋ ಅಥವಾ ಬ್ರಹ್ಮ ತಂದೆಯ ಹಿಂದೆ ಹಿಂದೆ ಹೋಗುವಂತವರಾಗಿದ್ದೀರೋ? ನೀವೆಲ್ಲರೂ ಜೊತೆಗೆ ಹೋಗುವಂತವರಾಗಿದ್ದೀರಾ ತಾನೆ? ಅಂದ ಮೇಲೆ ಬ್ರಹ್ಮ ತಂದೆ ಹೇಳುತ್ತಾರೆ, ಮಕ್ಕಳನ್ನು ಕೇಳಿ, ಒಂದು ವೇಳೆ ಪರಮಾತ್ಮ ತಂದೆ ಈಗ ಬ್ರಹ್ಮ ತಂದೆಗೆ ಪರಮಧಾಮದ ಬೀಗದ ಕೈಯನ್ನು ಕೊಟ್ಟರೆ ನೀವೆಲ್ಲರೂ ಪರಮಧಾಮಕ್ಕೆ ಹೋಗಲು ಎವ್ವ ರೆಡಿಯಾಗಿದ್ದೀರಾ? ಎವ್ವ ರೆಡಿಯಾಗಿದ್ದೀರೋ ಅಥವಾ ಕೇವಲ ರೆಡಿಯಾಗಿದ್ದೀರೋ? ರೆಡಿಯಾಗಿಲ್ಲ ತಾನೆ? ಎವ್ವ ರೆಡಿಯಾಗಿದ್ದೀರಾ ತಾನೆ? ತ್ಯಾಗ, ತಪಸ್ಸು ಮತ್ತು ಸೇವೆ ಅನ್ನುವ ಮೂರೂ ಪೇಪರ್ನಲ್ಲೂ ತಯಾರಾಗಿದ್ದೀರಾ ತಾನೆ? ಬ್ರಹ್ಮ ತಂದೆ ಮುಗುಳ್ನಗುತ್ತಿದ್ದಾರೆ. ಮಕ್ಕಳು ಬ್ರಹ್ಮ ತಂದೆಯ ನೆನಪಿನಲ್ಲಿ ಪ್ರೀತಿಯ ಕಣ್ಣೀರನ್ನು ಸುರಿಸುತ್ತಾರೆ. ಆ ಕಣ್ಣೀರನ್ನು ನೋಡಿ ಬ್ರಹ್ಮ ತಂದೆ ಮುಗುಳ್ನಗುತ್ತಾರೆ ಮತ್ತು ಮಕ್ಕಳ ಪ್ರೀತಿಯ ಕಣ್ಣೀರನ್ನು ಬ್ರಹ್ಮ ತಂದೆ ಮುತ್ತನ್ನಾಗಿ ಮಾಡಿಕೊಂಡು ತಮ್ಮ ಮನಸ್ಸಿನಲ್ಲಿ ಸಮಾವೇಶ ಮಾಡಿಕೊಳ್ಳುತ್ತಾರೆ. ಆದರೆ ಒಂದು ಸಂಕಲ್ಪ ಬ್ರಹ್ಮ ತಂದೆಯ ಮನಸ್ಸಿನಲ್ಲಿ ಅವಶ್ಯವಾಗಿ ನಡೆಯುತ್ತದೆ, ಈ ಎಲ್ಲಾ ಮಕ್ಕಳು ಯಾವಾಗ ಎವ್ವರಡಿ ಆಗುತ್ತಾರೆ ಎಂದು. ಮಕ್ಕಳು ಎವ್ವರಡಿ ಆಗುವಂತಹ ಡೇಟನ್ನು ತಿಳಿಸಲಿ ಎಂದು ಬ್ರಹ್ಮ ತಂದೆ ವಿಚಾರವನ್ನು ಮಾಡುತ್ತಾರೆ. ನೀವೆಲ್ಲರೂ ಹೇಳುತ್ತೀರಾ, ನಾವಂತೂ ಎವ್ವರಡಿ ಆಗಿದ್ದೇವೆ ಎಂದು. ಆದರೆ ಈಗ ಎಷ್ಟೆಲ್ಲಾ ಜನ ನಿಮ್ಮ ಜೊತೆಗಾರರಾಗಿದ್ದಾರೋ ಆ ಜೊತೆಗಾರರನ್ನು ಕೂಡ ಈಗ ನೀವು ಎವ್ವರಡಿ ಮಾಡಬೇಕು. ಅವರನ್ನು ಎವ್ವರಡಿ ಮಾಡುತ್ತೀರೋ ಅಥವಾ ಅವರನ್ನು ಇಲ್ಲೇ ಬಿಟ್ಟು ವಾಪಸ್ ಹೋಗುತ್ತೀರೋ? ನೀವೆಲ್ಲರೂ ಹೇಳುತ್ತೀರಾ ಬ್ರಹ್ಮ ತಂದೆ ನಮ್ಮೆಲ್ಲರನ್ನು ಬಿಟ್ಟು ಹೋದರು ಎಂದು. ಆದರೆ ಬ್ರಹ್ಮ ತಂದೆ ಅವ್ಯಕ್ತ ರೂಪದಲ್ಲಿ ಈ ರಚನೆಯನ್ನು ರಚಿಸಬೇಕಿತ್ತು. ಬ್ರಹ್ಮ ತಂದೆ ತೀವ್ರ ಗತಿಯಲ್ಲಿ ಮಕ್ಕಳ ಸಂಖ್ಯೆಯನ್ನು ವೃದ್ಧಿ ಮಾಡಬೇಕಿತ್ತು. ತೀವ್ರ ಗತಿಯಲ್ಲಿ ಮಕ್ಕಳ ಸಂಖ್ಯೆಯನ್ನು ವೃದ್ಧಿ ಮಾಡುವ ಜವಾಬ್ದಾರಿ ಬ್ರಹ್ಮ ತಂದೆಯ ಮೇಲೆ ಇತ್ತು. ಅಂದ ಮೇಲೆ ನೀವೆಲ್ಲರೂ ಎವ್ವರಡಿ ಆಗಿದ್ದೀರಾ ತಾನೆ? ಕೇವಲ ನೀವೊಬ್ಬರೇ ಎವ್ವರಡಿ ಆಗಿದ್ದೀರೋ ಅಥವಾ ನಿಮ್ಮ ಜೊತೆಗಾರರೂ ಕೂಡ ಎವ್ವರಡಿ ಆಗಿದ್ದಾರೋ? ಏಕೆಂದರೆ ಎಲ್ಲರನ್ನೂ ಪರಮಾತ್ಮ ತಂದೆ ಜೊತೆಗೆ ಕರೆದುಕೊಂಡು ಹೋಗಲೇಬೇಕು. ನೀವೀಗ ಎಲ್ಲರನ್ನೂ ಜೊತೆಗೆ ಕರೆದುಕೊಂಡು ಹೋಗುತ್ತೀರೋ ಅಥವಾ ಒಂಟಿಯಾಗಿ ಹೋಗುತ್ತೀರೋ? ಅಂದ ಮೇಲೆ ಎಲ್ಲರೂ ಎವ್ವರಡಿ ಆಗಿದ್ದೀರಾ ತಾನೆ ಅಥವಾ ಎವ್ವರಡಿ ಆಗುತ್ತೀರೋ ಹೇಳಿ? ಕಡಿಮೆ ಅಂದರೆ 9 ಲಕ್ಷ ಜನ ಒಟ್ಟಿಗೆ ಪರಮಧಾಮಕ್ಕೆ ಹೋಗುತ್ತೀರಾ? 9 ಲಕ್ಷ ಜನ ಒಟ್ಟಿಗೆ ಪರಮಧಾಮಕ್ಕೆ ಹೋಗದೇ ಇದ್ದರೆ ಸತ್ಯುಗದಲ್ಲಿ ನೀವು ಯಾರ ಮೇಲೆ ರಾಜ್ಯವನ್ನು ಆಳುತ್ತೀರಾ? ನಿಮ್ಮ ಮೇಲೆ ನೀವೇ ರಾಜ್ಯವನ್ನು ಆಳುತ್ತೀರೇನು?
ಅಂದ ಮೇಲೆ ಬ್ರಹ್ಮ ತಂದೆಗೆ ಎಲ್ಲಾ ಮಕ್ಕಳ ಬಗ್ಗೆ ಇದೇ ಶುಭ ಕಾಮನೆ ಇದೆ. ಎಲ್ಲರೂ ಈಗ ಎವ್ವರಡಿ ಆಗಬೇಕು, ನೀವು ಎವ್ವರಡಿ ಆಗಬೇಕು ಮತ್ತು ಅನ್ಯರನ್ನೂ ಕೂಡ ಎವ್ವರಡಿಯನ್ನಾಗಿ ಮಾಡಬೇಕು. ಇಂದು ವತನದಲ್ಲಿ ವಿಶೇಷವಾಗಿ ಎಲ್ಲಾ ಆದಿರತ್ನ ಆತ್ಮರು ಪ್ರತ್ಯಕ್ಷ ಆಗಿದ್ದರು ಮತ್ತು ಸೇವೆಯ ಆದಿರತ್ನ ಆತ್ಮರೂ ಕೂಡ ಪ್ರತ್ಯಕ್ಷ ಆಗಿದ್ದರು. ಯಾರಿಗೆ ನಾವು ಅಡ್ವಾನ್ಸ್ ಪಾರ್ಟಿ ಎಂದು ಕರೆಯುತ್ತೇವೋ ಆ ಎಲ್ಲಾ ಅಡ್ವಾನ್ಸ್ ಪಾರ್ಟಿಯ ಆತ್ಮರು ವತನದಲ್ಲಿ ಹೇಳುತ್ತಿದ್ದರು, ನಾವೆಲ್ಲರೂ ತಯಾರಾಗಿದ್ದೇವೆ ಎಂದು. ಯಾವ ಕಾರ್ಯವನ್ನು ಮಾಡುವುದಕ್ಕೋಸ್ಕರ ಎಲ್ಲಾ ಅಡ್ವಾನ್ಸ್ ಪಾರ್ಟಿಯ ಆತ್ಮರು ತಯಾರಾಗಿದ್ದಾರೆ? ಯಾವ ಮಾತಿಗೋಸ್ಕರ ಎಲ್ಲರೂ ತಯಾರಾಗಿದ್ದಾರೆ? ಅಡ್ವಾನ್ಸ್ ಪಾರ್ಟಿಯವರು ಹೇಳುತ್ತಾರೆ, ಪ್ರತ್ಯಕ್ಷತೆಯ ನಗಾರೆಯನ್ನು ಬಾರಿಸಿದರೆ ಸಾಕು, ನಾವೆಲ್ಲರೂ ಪ್ರತ್ಯಕ್ಷ ಆಗಿ ಹೊಸ ಸೃಷ್ಟಿಯ ರಚನೆಯನ್ನು ಮಾಡಲು ನಿಮಿತ್ತ ಆಗುತ್ತೇವೆ ಎಂದು ಅಡ್ವಾನ್ಸ್ ಪಾರ್ಟಿಯವರು ಹೇಳುತ್ತಿದ್ದಾರೆ. ನಾವೆಲ್ಲರೂ ಆಹ್ವಾನ ಮಾಡುತ್ತಿದ್ದೇವೆ, ಹೊಸ ಸೃಷ್ಟಿಯನ್ನು ರಚನೆ ಮಾಡುವಂತವರು ಬೇಗ ಬರಲಿ ಎಂದು. ಈಗ ಸಂಪೂರ್ಣ ಕಾರ್ಯ ನಿಮ್ಮ ಮೇಲಿದೆ. ಅಂದ ಮೇಲೆ ನೀವು ನಗಾರೆಯನ್ನು ಬಾರಿಸಿ, ಬನ್ನಿ ಬನ್ನಿ ಅನ್ನುವ ನಗಾರೆಯನ್ನು ಬಾರಿಸಿ. ನಗಾರೆಯನ್ನು ಬಾರಿಸಲು ನಿಮಗೆ ಬರುತ್ತದೆ ತಾನೆ? ನಗಾರೆಯನ್ನು ಬಾರಿಸಲೇಬೇಕು. ಅಂದ ಮೇಲೆ ಈಗ ಬ್ರಹ್ಮ ತಂದೆ ಹೇಳುತ್ತಾರೆ, ಯಾವಾಗ ಪ್ರತ್ಯಕ್ಷತೆಯ ನಗಾರೆಯನ್ನು ಬಾರಿಸುತ್ತೀರಾ ಆ ಡೇಟ್ ಅನ್ನು ತೆಗೆದುಕೊಂಡು ಬನ್ನಿ ಎಂದು ನೀವೆಲ್ಲರೂ ಹೇಳುತ್ತೀರಾ. ಡೇಟ್ ಇಲ್ಲದೆ ಯಾವ ಕೆಲಸವೂ ನಡೆಯುವುದಿಲ್ಲ ಎಂದು. ಅಂದ ಮೇಲೆ ಪ್ರತ್ಯಕ್ಷತೆಯ ನಗಾರೆಯ ಡೇಟ್ ಅನ್ನು ತಿಳಿಸಿ. ಡೇಟ್ ಅನ್ನು ತಿಳಿಸಲು ಸಾಧ್ಯ ಆಗುತ್ತದೆ ತಾನೆ? ಡೇಟ್ ಅನ್ನು ಫಿಕ್ಸ್ ಮಾಡಲು ನಿಮಗೆ ಸಾಧ್ಯ ಆಗುತ್ತದೆ ತಾನೆ? ಅಂದ ಮೇಲೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಡೇಟ್ ಅನ್ನು ಫಿಕ್ಸ್ ಮಾಡಿ ಎಂದು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇಂದೇ ಡೇಟ್ ಅನ್ನು ಫಿಕ್ಸ್ ಮಾಡಿ. ಕಾನ್ಫರೆನ್ಸ್ ನ ಡೇಟ್ ಅನ್ನು ಫಿಕ್ಸ್ ಮಾಡಿದ್ದೀರಾ. ಈಗ ಪ್ರತ್ಯಕ್ಷತೆಯ ನಗಾರೆಯನ್ನು ಬಾರಿಸುವಂತಹ ಕಾನ್ಫರೆನ್ಸ್ ನ ಡೇಟ್ ಅನ್ನು ಫಿಕ್ಸ್ ಮಾಡಿ. ವಿದೇಶದವರು ಏನೆಂದು ತಿಳಿದುಕೊಂಡಿದ್ದೀರಾ? ಡೇಟ್ ಅನ್ನು ಫಿಕ್ಸ್ ಮಾಡಲು ಸಾಧ್ಯ ತಾನೆ? ಡೇಟ್ ಅನ್ನು ಫಿಕ್ಸ್ ಮಾಡುತ್ತೀರಾ ತಾನೆ? ಡೇಟ್ ಅನ್ನು ಫಿಕ್ಸ್ ಮಾಡುತ್ತೀರೋ ಅಥವಾ ಇಲ್ಲವೋ? ಒಳ್ಳೆಯದು. ಎಲ್ಲರೂ ಜಾನಕಿ ದಾದೀಜಿಯವರ ಜೊತೆಗೆ ಚರ್ಚೆಯನ್ನು ಮಾಡಿ, ಸಲಹೆಯನ್ನು ತೆಗೆದುಕೊಂಡು ನಂತರ ಡೇಟ್ ಅನ್ನು ಫಿಕ್ಸ್ ಮಾಡಿ. ಒಳ್ಳೆಯದು. ದೇಶ ವಿದೇಶದ ನಾಲ್ಕೂ ಕಡೆ ಇರುವಂತಹ ಬಾಪ್ತಾದರವರ ಅತಿ ಸಮೀಪದಲ್ಲಿರುವ ಅತಿ ಪ್ರಿಯ ಮತ್ತು ಅತಿ ಭಿನ್ನವಾದ ಎಲ್ಲಾ ಮಕ್ಕಳು ಪರಮಾತ್ಮ ತಂದೆಯ ಪ್ರೀತಿಯಲ್ಲಿ ಬಹಳಷ್ಟು ಮಗ್ನ ಆಗಿರುವುದನ್ನು ಬಾಪ್ದಾದ ನೋಡುತ್ತಿದ್ದಾರೆ. ಎಲ್ಲರೂ ಪರಮಾತ್ಮ ತಂದೆಯ ಪ್ರೀತಿಯಲ್ಲಿ ತಲ್ಲೀನಾಗಿ ಲವಲೀನ ಸ್ವರೂಪದಲ್ಲಿ ಕುಳಿತುಕೊಂಡಿದ್ದಾರೆ. ಎಲ್ಲರೂ ಪರಮಾತ್ಮನ ಪ್ರೀತಿಯಲ್ಲಿ ಲವಲೀನ ಆಗಿ ಪರಮಾತ್ಮ ತಂದೆಯ ಮಹಾವಾಕ್ಯವನ್ನು ಕೇಳುತ್ತಿದ್ದಾರೆ ಮತ್ತು ಮಿಲನದ ಉಯ್ಯಾಲೆಯಲ್ಲಿ ಆಟವನ್ನು ಆಡುತ್ತಿದ್ದಾರೆ. ಮಕ್ಕಳು ದೂರದಲ್ಲಿ ಕುಳಿತಿಲ್ಲ, ಆದರೆ ಎಲ್ಲಾ ಮಕ್ಕಳು ತಂದೆಯ ನಯನದ ಸಮ್ಮುಖದಲ್ಲೂ ಕೂಡ ಕುಳಿತಿಲ್ಲ. ಎಲ್ಲಾ ಮಕ್ಕಳು ತಂದೆಯ ನಯನದಲ್ಲಿ ಸಮಾವೇಶ ಆಗಿದ್ದೀರಾ. ಅಂದ ಮೇಲೆ ಈ ರೀತಿ ಸಮ್ಮುಖದಲ್ಲಿ ಮಿಲನವನ್ನು ಮಾಡುತ್ತಿರುವಂತಹ ಮಕ್ಕಳು ಮತ್ತು ಅವ್ಯಕ್ತ ರೂಪದಲ್ಲಿ ತಂದೆಯ ಪ್ರೀತಿಯಲ್ಲಿ ತಲ್ಲೀನ ಆದಂತಹ ಮಕ್ಕಳು ಸದಾ ಬ್ರಹ್ಮ ತಂದೆಯ ಸಮಾನ ತ್ಯಾಗ, ತಪಸ್ಸು ಮತ್ತು ಸೇವೆಯ ಸಾಕ್ಷಿಯನ್ನು ತೋರಿಸುವಂತಹ ಸುಪುತ್ರ ಮಕ್ಕಳು ಸದಾ ಏಕಾಗ್ರತೆಯ ಶಕ್ತಿಯ ಮೂಲಕ ವಿಶ್ವದ ಪರಿವರ್ತನೆಯನ್ನು ಮಾಡುವಂತಹ ವಿಶ್ವ ಪರಿವರ್ತಕ ಮಕ್ಕಳು.
ಸದಾ ಬ್ರಹ್ಮ ತಂದೆಯ ಸಮಾನ ತೀವ್ರ ಪುರುಷಾರ್ಥವನ್ನು ಮಾಡಿ. ತೀವ್ರ ಪುರುಷಾರ್ಥದ ಮೂಲಕ ಹಾರುವಂತಹ ಡಬ್ಬಲ್ ಲೈಟ್ ಸ್ಥಿತಿಯಲ್ಲಿ ಸ್ಥಿತಾದಂತಹ ಮಕ್ಕಳಿಗೆ ಬಾಪ್ದಾದ ಬಹಳಷ್ಟು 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 ನೆನಪು, ಪ್ರೀತಿ ಮತ್ತು ನಮಸ್ತೆಯನ್ನು ತಿಳಿಸುತ್ತಿದ್ದಾರೆ. ಬಾಪ್ತಾದರವರಿಗೆ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ರಾಜಸ್ಥಾನದ ಸೇವಾದಾರಿ ಮಕ್ಕಳ ಜೊತೆಗೆ ಬಾಪ್ತಾದರವರ ವಾರ್ತಾಲಾಪ ಬಹಳ ಒಳ್ಳೆಯದು. ಸೇವೆಯ ಅವಕಾಶ ರಾಜಸ್ಥಾನದವರಿಗೆ ಸಿಕ್ಕಿದೆ. ರಾಜಸ್ಥಾನದ ಹೆಸರು ಹೇಗೆ ರಾಜಸ್ಥಾನ ಆಗಿದೆಯೋ ಅದೇ ರೀತಿ ರಾಜಸ್ಥಾನದಲ್ಲಿ ಇರುವಂತಹ ಮಕ್ಕಳು ರಾಜ ಕ್ವಾಲಿಟಿ ಆತ್ಮರನ್ನು ತಯಾರು ಮಾಡಬೇಕು, ಪ್ರಜೆಗಳನ್ನು ತಯಾರು ಮಾಡಬೇಡಿ. ರಾಜರ ಮನೆತನದ ರಾಜ ಕ್ವಾಲಿಟಿ ಆತ್ಮರನ್ನು ತಯಾರು ಮಾಡಿ. ಹೇಗೆ ಹೆಸರು ರಾಜಸ್ಥಾನ ಆಗಿದೆಯೋ ಅದೇ ರೀತಿ ಹೆಸರಿಗೆ ತಕ್ಕಂತೆ ಸೇವೆಯನ್ನು ಮಾಡಿದಾಗ ರಾಜ ಕ್ವಾಲಿಟಿ ಆತ್ಮರು ತಯಾರಾಗುತ್ತಾರೆ. ಈಗಲೂ ಕೂಡ ಗುಪ್ತ ರೂಪದಲ್ಲಿ ಬಚ್ಚಿಟ್ಟುಕೊಂಡಿರುವಂತಹ ರಾಜರು ಕೆಲವರು ಇದ್ದಾರೋ ಅಥವಾ ಎಲ್ಲರೂ ಈಗ ಮೋಡದಲ್ಲಿ ಇದ್ದಾರೋ? ಹಾಗೆ ನೋಡಿದರೆ ಬಿಸ್ನೆಸ್ ಮ್ಯಾನ್ಗಳು ಬಹಳಷ್ಟು ಜನ ಇದ್ದಾರೆ. ಈಗ ಬಿಸ್ನೆಸ್ ಮ್ಯಾನ್ಗಳ ಸೇವೆಯ ಕಡೆ ವಿಶೇಷವಾಗಿ ಗಮನವನ್ನು ಕೊಡಿ. ಮಿನಿಸ್ಟರ್ಗಳು ಮತ್ತು ಸೆಕ್ರೆಟರಿಗಳು ಇವರಂತೂ ಚೇಂಜ್ ಆಗುತ್ತಿರುತ್ತಾರೆ. ಆದರೆ ತಂದೆ ಬಿಸ್ನೆಸ್ ಮ್ಯಾನ್ ಆಗಿದ್ದರೆ ಬಿಸ್ನೆಸ್ ಅನ್ನು ಮಾಡುವಂತಹ ತಂದೆಯ ಮೂಲಕ ಬಿಸ್ನೆಸ್ ಅನ್ನು ಮಾಡುವುದನ್ನು ಮಗ ಕಲಿತು ನಂತರ ಆ ಮಗ ಕೂಡ ಬಿಸ್ನೆಸ್ ಅನ್ನು ವೃದ್ಧಿ ಮಾಡುತ್ತಿರುತ್ತಾರೆ. ನೀವು ಬಿಸ್ನೆಸ್ ಮ್ಯಾನ್ಗಳ ಸೇವೆಯನ್ನು ಮಾಡಿದರೆ ಅವರ ಪರಿವಾರದಲ್ಲಿರುವ ಮಾತೆಯರು ಕೂಡ ಸಹಜವಾಗಿ ಜ್ಞಾನ ಮಾರ್ಗಕ್ಕೆ ಬರುತ್ತಾರೆ. ಬಿಸ್ನೆಸ್ ಮ್ಯಾನ್ಗಳ ಮನೆಯಲ್ಲಿರುವಂತಹ ಮಾತೆಯರು ತಮ್ಮಷ್ಟಕ್ಕೆ ತಾವೇ ಒಂಟಿಯಾಗಿ ಜ್ಞಾನ ಮಾರ್ಗಕ್ಕೆ ಬರಲು ಸಾಧ್ಯ ಆಗುವುದಿಲ್ಲ. ಅವರ ಮನೆಯಲ್ಲಿರುವಂತಹ ಆಧಾರ ಸ್ತಂಭ ಆದಂತಹ ಬಿಸ್ನೆಸ್ ಮ್ಯಾನೇ ಜ್ಞಾನ ಮಾರ್ಗಕ್ಕೆ ಬಂದರೆ ಅವರ ಸಂಪೂರ್ಣ ಪರಿವಾರದವರು ತಮ್ಮಷ್ಟಕ್ಕೆ ತಾವೇ ಜ್ಞಾನ ಮಾರ್ಗಕ್ಕೆ ಬರುತ್ತಾರೆ. ಆಗ ನಿಧಾನವಾಗಿ ಆ ಪರಿವಾರದಲ್ಲಿರುವಂತಹ ಎಲ್ಲಾ ಆತ್ಮರು ಜ್ಞಾನಿಗಳಾಗುತ್ತಾರೆ. ಆದ್ದರಿಂದ ರಾಜಸ್ಥಾನದಲ್ಲಿ ರಾಜ ಕ್ವಾಲಿಟಿಯ ಆತ್ಮರನ್ನು ನೀವೀಗ ತಯಾರು ಮಾಡಬೇಕು. ಅಂತಹ ರಾಜ ಕ್ವಾಲಿಟಿಯ ಆತ್ಮರು ಇಲ್ಲವೇ ಇಲ್ಲ ಎಂದು ಎಂದೂ ಹೇಳಬೇಡಿ. ಸ್ವಲ್ಪ ಹುಡುಕಿ, ರಾಜ ಕ್ವಾಲಿಟಿಯ ಆತ್ಮರು ಇದ್ದಾರೆ. ಆದರೆ ನೀವು ಸ್ವಲ್ಪ ಹುಡುಕಬೇಕು, ಸ್ವಲ್ಪ ಅವರಿಗೋಸ್ಕರ ಸಮಯವನ್ನು ಕೊಡಬೇಕು. ಏಕೆಂದರೆ ಅವರು ಬ್ಯುಸಿಯಾಗಿ ಇರುತ್ತಾರೆ. ಅಂತಹ ಯಾವುದಾದರೂ ಒಂದು ವಿಧಿಯನ್ನು ರಚನೆ ಮಾಡಬೇಕು. ಆಗ ರಾಜ ಕ್ವಾಲಿಟಿಯ ಆತ್ಮರೂ ಕೂಡ ನಿಮ್ಮ ಸಮೀಪಕ್ಕೆ ಬರುತ್ತಾರೆ. ಇನ್ನು ಬಹಳ ಒಳ್ಳೆಯದು, ಸೇವೆಯ ಅವಕಾಶವನ್ನು ಪಡೆದುಕೊಂಡಿದ್ದೀರಾ. ಪ್ರತಿಯೊಂದು ಝೋನ್ನವರೂ ಕೂಡ ಸೇವೆಯನ್ನು ಮಾಡುವ ಅವಕಾಶವನ್ನು ಪಡೆದುಕೊಳ್ಳುತ್ತಾರೆ. ಬಹಳ ಒಳ್ಳೆಯದು. ಸೇವೆಯ ಅವಕಾಶವನ್ನು ಪಡೆದುಕೊಳ್ಳುವುದು ಅಂದರೆ ಮಧುಬನದಲ್ಲಿ ಸಮೀಪಕ್ಕೆ ಬರುವ ಸಾಧನ ಆಗಿದೆ ಮತ್ತು ಆಶೀರ್ವಾದವನ್ನು ಪಡೆದುಕೊಳ್ಳುವ ಸಾಧನ ಆಗಿದೆ.
ಬಲೆ ನೀವೆಲ್ಲರೂ ನೋಡಬಹುದು ಅಥವಾ ನೋಡದೇ ಇರಬಹುದು, ನೀವೆಲ್ಲರೂ ಅರ್ಥ ಮಾಡಿಕೊಳ್ಳಬಹುದು ಅಥವಾ ಅರ್ಥ ಮಾಡಿಕೊಳ್ಳದೇ ಇರಬಹುದು. ಆದರೆ ಎಷ್ಟು ಚೆನ್ನಾಗಿ ಸೇವೆ ನಡೆಯುತ್ತದೆಯೋ ಅಷ್ಟು ಸ್ವತಃ ಸರ್ವರ ಮನಸ್ಸಿನಿಂದ ಆಶೀರ್ವಾದ ಪ್ರಾಪ್ತಿಯಾಗುತ್ತದೆ ಮತ್ತು ಆ ಆಶೀರ್ವಾದ ಬಹಳ ಬೇಗ ನಿಮ್ಮ ಬಳಿ ಬಂದು ತಲುಪುತ್ತದೆ. ಮನಸ್ಸಿನ ಆಶೀರ್ವಾದ ಆಗಿದೆ ಅಂದ ಮೇಲೆ ಮನಸ್ಸಿನ ಆಶೀರ್ವಾದ ಬಹಳ ಬೇಗ ಬಂದು ತಲುಪುತ್ತದೆ. ಬಾಪ್ದಾದ ಹೇಳುತ್ತಾರೆ, ಎಲ್ಲಾ ಪುರುಷಾರ್ಥಕ್ಕಿಂತ ಬಹಳ ಸಹಜ ಪುರುಷಾರ್ಥ ಅಂದರೆ ಆಶೀರ್ವಾದವನ್ನು ಕೊಡಿ ಮತ್ತು ಆಶೀರ್ವಾದವನ್ನು ಪಡೆದುಕೊಳ್ಳಿ. ಆಶೀರ್ವಾದವನ್ನು ಕೊಡುವುದು ಮತ್ತು ಆಶೀರ್ವಾದವನ್ನು ಪಡೆದುಕೊಳ್ಳುವುದು ಬಹಳ ಸಹಜ ಪುರುಷಾರ್ಥ ಆಗಿದೆ. ಯಾವಾಗ ನಿಮ್ಮ ಬಳಿ ಆಶೀರ್ವಾದದ ಖಾತೆ ಭರ್ಪೂರಾಗುತ್ತದೆಯೋ ಆ ಆಶೀರ್ವಾದದ ಖಾತೆ ಭರ್ಪೂರಾದಾಗ ಮಾಯೆ ನಿಮಗೆ ತೊಂದರೆಯನ್ನು ಕೊಡುವುದಿಲ್ಲ. ಜಮಾದ ಶಕ್ತಿ ನಿಮಗೆ ಪ್ರಾಪ್ತಿಯಾಗುತ್ತದೆ. ಆಶೀರ್ವಾದದ ಖಾತೆ ಜಮಾ ಆದಾಗ ನಿಮಗೆ ಶಕ್ತಿ ಪ್ರಾಪ್ತಿಯಾಗುತ್ತದೆ. ಆದ್ದರಿಂದ ಸದಾ ನೀವು ಖುಷಿಯಲ್ಲಿ ಇರಬೇಕು, ಸರ್ವರನ್ನೂ ಖುಷಿಪಡಿಸಬೇಕು. ಪ್ರತಿಯೊಬ್ಬರ ಸ್ವಭಾವದ ರಹಸ್ಯವನ್ನು ಅರ್ಥ ಮಾಡಿಕೊಂಡು ಎಲ್ಲರಿಗೂ ಖುಷಿಯನ್ನು ನೀಡಿ ಎಂದು ಈ ರೀತಿ ಹೇಳಬೇಡಿ. ಇವರಂತೂ ಸದಾ ಮುನಿಸಿಕೊಂಡಿರುತ್ತಾರೆ, ಇವರು ಸದಾ ಬೇಸರದಲ್ಲೇ ಇರುತ್ತಾರೆ ಎಂದು ಎಂದೂ ಹೇಳಬೇಡಿ. ನೀವು ಸ್ವಯಂ ರಹಸ್ಯವನ್ನು ಅರ್ಥ ಮಾಡಿಕೊಳ್ಳಿ, ಅವರ ನಾಡಿ ಬಡಿತವನ್ನು ಅರ್ಥ ಮಾಡಿಕೊಳ್ಳಿ. ಪುನಃ ಅವರಿಗೆ ಆಶೀರ್ವಾದ ಅನ್ನುವ ಔಷಧವನ್ನು ಕೊಡಿ. ಆಗ ಎಲ್ಲರಿಗೂ ಖುಷಿಯನ್ನು ನೀಡುವುದು ಸಹಜ ಆಗುತ್ತದೆ. ರಾಜಸ್ಥಾನದವರು ಚೆನ್ನಾಗಿದ್ದೀರಾ ತಾನೆ? ರಾಜಸ್ಥಾನದ ಟೀಚರ್ಸ್ ಎದ್ದು ನಿಲ್ಲಿ. ಸೇವೆಯನ್ನು ಮಾಡಿರುವ ಕಾರಣ ಸೇವೆಯ ಶುಭಾಶಯಗಳು. ಅಂದ ಮೇಲೆ ಸಹಜವಾಗಿ ಪುರುಷಾರ್ಥವನ್ನು ಮಾಡಿ ಆಶೀರ್ವಾದವನ್ನು ಕೊಡುತ್ತಾ ಹೋಗಿ. ಯಾರಿಂದಲೂ ಏನನ್ನೂ ಪಡೆದುಕೊಳ್ಳುವ ಸಂಕಲ್ಪವನ್ನು ಮಾಡಬೇಡಿ, ಕೊಡುತ್ತಾ ಹೋಗಿ. ಆಗ ಎಲ್ಲವೂ ಪ್ರಾಪ್ತಿಯಾಗುತ್ತದೆ. ಕೊಡುವುದೇ ತೆಗೆದುಕೊಳ್ಳುವುದಾಗಿದೆ. ಸರಿಯಾದ ಮಾತು ತಾನೆ? ಇದೇ ರೀತಿ ಇದ್ದೀರಾ ತಾನೆ? ದಾತ ಆದಂತಹ ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೀರಾ. ಅನ್ಯರು ಕೊಟ್ಟರೆ ನಾನು ಕೊಡುತ್ತೇನೆ ಎಂದು ಹೇಳಬೇಡಿ. ದಾತ ಆದಂತಹ ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೀರಾ ಅಂದ ಮೇಲೆ ದಾತಾಗಿ ಸದಾ ಕೊಡುತ್ತಾ ಹೋಗಿ. ಆಗ ತನ್ನಷ್ಟಕ್ಕೆ ತಾನೇ ಪ್ರಾಪ್ತಿ ಸಿಗುತ್ತಾ ಹೋಗುತ್ತದೆ. ಒಳ್ಳೆಯದು. ಯಾರೆಲ್ಲ ಈ ಕಲ್ಪದಲ್ಲಿ ಮೊದಲ ಬಾರಿ ಮಧುಬನಕ್ಕೆ ಬಂದಿದ್ದೀರೋ ಅವರು ಕೈಯನ್ನು ಎತ್ತಿ. ಅರ್ಧ ಸಂಖ್ಯೆಯಷ್ಟು ಜನ ಮೊದಲು ಬಂದಂತಹ ಮಕ್ಕಳು ಬಂದಿದ್ದಾರೆ, ಅರ್ಧ ಸಂಖ್ಯೆಯಷ್ಟು ಜನ ಹೊಸಬರು ಬಂದಿದ್ದಾರೆ. ಒಳ್ಳೆಯದು. ಹಿಂದೆ ಕುಳಿತಿರುವಂತವರು, ಮೂಲೆಯಲ್ಲಿ ಕುಳಿತಿರುವಂತವರು ಎಲ್ಲರೂ ಸಹಜ ಯೋಗಿಯಾಗಿದ್ದೀರಾ ತಾನೆ? ಸಹಜ ಯೋಗಿಗಳಾಗಿದ್ದರೆ ಒಂದು ಕೈಯನ್ನು ಎತ್ತಿ. ಒಳ್ಳೆಯದು. ಬೀಳ್ಕೊಡುಗೆಯ ಸಮಯದಲ್ಲಿ ಬಾಪ್ದಾದ ನುಡಿಸಿದಂತಹ ಮಹಾವಾಕ್ಯ ಬಾಪ್ತಾದರವರಿಗೆ ರಥಯಾತ್ರೆಯ ಸಮಾಚಾರವನ್ನು ತಿಳಿಸಿದರು. ನಾಲ್ಕು ಕಡೆಯ ಯಾತ್ರೆಯ ಸಮಾಚಾರ ಸಮಯಕ್ಕೆ ಸರಿಯಾಗಿ ಬಾಪ್ತಾದರವರ ಬಳಿ ಬಂದು ತಲುಪುತ್ತಿರುತ್ತದೆ. ಬಹಳ ಚೆನ್ನಾಗಿ ಉಮಂಗುತ್ಸಾಹದಿಂದ ಎಲ್ಲರೂ ಸೇವೆಯ ಪಾತ್ರವನ್ನು ಅಭಿನಯ ಮಾಡುತ್ತಿದ್ದೀರಾ. ಭಕ್ತರ ಆಶೀರ್ವಾದ ನಿಮಗೆ ಪ್ರಾಪ್ತಿಯಾಗುತ್ತಿದೆ ಮತ್ತು ಎಷ್ಟೆಲ್ಲ ಭಕ್ತರ ಭಕ್ತಿ ಪೂರ್ಣ ಆಗಿದೆಯೋ ಅವರೆಲ್ಲರಿಗೂ ಪರಮಾತ್ಮ ತಂದೆಯ ಪರಿಚಯ ಪ್ರಾಪ್ತಿಯಾಗುತ್ತದೆ. ಮತ್ತು ಪರಿಚಯವನ್ನು ಪಡೆದುಕೊಂಡ ನಂತರ ಯಾರೆಲ್ಲ ಪರಮಾತ್ಮ ತಂದೆಗೆ ಮಕ್ಕಳಾಗಬೇಕೋ ಅವರು ಈ ಜ್ಞಾನ ಮಾರ್ಗದಲ್ಲಿ ನಿಮಗೆ ಕಾಣಿಸುತ್ತಾರೆ. ಇನ್ನು ಬಹಳ ಚೆನ್ನಾಗಿ ಸೇವೆ ನಡೆಯುತ್ತಿದೆ ಮತ್ತು ಸೇವೆಗೋಸ್ಕರ ಎಷ್ಟು ಒಳ್ಳೆಯ ಸಾಧನವನ್ನು ನಿರ್ಮಾಣ ಮಾಡಿದ್ದೀರಾ. ನಿಮ್ಮ ಸಾಧನ ಎಲ್ಲರನ್ನೂ ಬಹಳಷ್ಟು ಆಕರ್ಷಣೆ ಮಾಡುತ್ತಿದೆ. ಎಲ್ಲರನ್ನೂ ಆಕರ್ಷಣೆ ಮಾಡುವಂತಹ ಸಾಧನವನ್ನು ನಿರ್ಮಾಣ ಮಾಡಿದ್ದೀರಾ. ಈಗ ರಿಸಲ್ಟ್ ನಲ್ಲಿ ಎಂತೆಂತಹ ಕೆಟಗರಿಯ ಆತ್ಮರು ಹುಟ್ಟುತ್ತಾರೋ ಅನ್ನುವುದನ್ನು ನೋಡಬೇಕು. ರಿಸಲ್ಟ್ ನ ಮೂಲಕ ಎಂತೆಂತಹ ಆತ್ಮರು ಹುಟ್ಟುತ್ತಾರೆ ಅನ್ನುವುದು ಗೊತ್ತಾಗುತ್ತದೆ. ಆದರೆ ಭಕ್ತರಿಗೂ ಕೂಡ ನಿಮ್ಮೆಲ್ಲರ ದೃಷ್ಟಿ ಪ್ರಾಪ್ತಿಯಾಯಿತು, ಪರಿಚಯ ಪ್ರಾಪ್ತಿಯಾಯಿತು. ಇದು ಒಂದು ಒಳ್ಳೆಯ ಸಾಧನ ಆಗಿದೆ. ಈಗ ಇನ್ನು ಮುಂದೆ ಭಕ್ತರ ಸೇವೆಯನ್ನು ಮಾಡಿ ಅವರನ್ನು ಮುಂದುವರೆಸಬೇಕು. ಅಂದ ಮೇಲೆ ಯಾರೆಲ್ಲ ರಥಯಾತ್ರೆಯಲ್ಲಿ ಸೇವೆಯನ್ನು ಮಾಡುತ್ತಿದ್ದಾರೋ ಅವರೆಲ್ಲರೂ ಸುಸ್ತಿಲ್ಲದೆ ಸೇವೆಯನ್ನು ಮಾಡುತ್ತಿದ್ದಾರೆ. ಆ ಎಲ್ಲಾ ಮಕ್ಕಳಿಗೂ ನೆನಪು ಪ್ರೀತಿ ಬಾಪ್ತಾದ ಎಲ್ಲಾ ಮಕ್ಕಳನ್ನು ನೋಡುತ್ತಿರುತ್ತಾರೆ ಮತ್ತು ಸಫಲತೆ ನಿಮ್ಮೆಲ್ಲರ ಜನ್ಮಸಿದ್ಧ ಅಧಿಕಾರ ಆಗಿದೆ. ಒಳ್ಳೆಯದು. ಮರಿಷಿಯಸ್ನಲ್ಲಿ ನಮ್ಮ ಈಶ್ವರೀಯ ವಿಶ್ವವಿದ್ಯಾಲಯಕ್ಕೆ ನ್ಯಾಷನಲ್ ಯೂನಿಟಿ ಅವಾರ್ಡ್ ಪ್ರಧಾನಮಂತ್ರಿಯ ಮೂಲಕ ಪ್ರಾಪ್ತಿಯಾಗಿದೆ. ಮರಿಷಿಯಸ್ನಲ್ಲಿ ಹಾಗೆ ನೋಡಿದರೆ ವಿಐಪಿಗಳ ಜೊತೆಗೆ ಬಹಳ ಚೆನ್ನಾಗಿ ಸಂಬಂಧ ಇದೆ ಮತ್ತು ಸೇವೆಯ ಪ್ರಭಾವ ಬಹಳ ಚೆನ್ನಾಗಿದೆ. ಆದ್ದರಿಂದ ಗುಪ್ತ ಸೇವೆಗೋಸ್ಕರ ಫಲ ಪ್ರಾಪ್ತಿಯಾಗಿದೆ. ಆದ್ದರಿಂದ ಎಲ್ಲರಿಗೂ ವಿಶೇಷವಾಗಿ ಶುಭಾಶಯಗಳು. ಒಳ್ಳೆಯದು. Omshanti. ಇಂದಿನ ವರದಾನ ಆಗಿದೆ ಶ್ವಾಸ ಶ್ವಾಸದಲ್ಲೂ ನೆನಪು ಮತ್ತು ಸೇವೆಯ ಬ್ಯಾಲೆನ್ಸ್ನ ಮೂಲಕ ಆಶೀರ್ವಾದವನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಸದಾ ಪ್ರಸನ್ನ ಚಿತ್ತರಾಗಿ. ಹೇಗೆ ತಂದೆಯ ಜೊತೆಗೆ ನೆನಪಿನ ಲಿಂಕ್ ಸದಾ ಜೋಡಣೆ ಆಗಿರಬೇಕು ಅನ್ನುವ ಮಾತಿನ ಕಡೆ ಗಮನವನ್ನು ಕೊಡುತ್ತೀರಾ, ಅದೇ ರೀತಿ ಸೇವೆಯ ಲಿಂಕ್ ಕೂಡ ಸದಾ ಜೋಡಣೆ ಆಗಿರಬೇಕು ಅನ್ನುವ ಮಾತಿನ ಕಡೆ ಗಮನ ಇರಬೇಕು. ಶ್ವಾಸ ಶ್ವಾಸದಲ್ಲೂ ತಂದೆಯ ನೆನಪು ಮತ್ತು ಶ್ವಾಸ ಶ್ವಾಸದಲ್ಲೂ ಸೇವೆ ಇರಬೇಕು. ಇದಕ್ಕೆ ಬ್ಯಾಲೆನ್ಸ್ ಎಂದು ಕರೆಯಲಾಗುತ್ತದೆ. ಈ ಬ್ಯಾಲೆನ್ಸ್ನ ಮೂಲಕ ಸದಾ ಆಶೀರ್ವಾದದ ಅನುಭವ ಆಗುತ್ತದೆ ಮತ್ತು ಸದಾ ಆಶೀರ್ವಾದದಿಂದ ನಾವು ಪಾಲನೆಯನ್ನು ಪಡೆದುಕೊಂಡು ಜೀವನವನ್ನು ನಡೆಸುತ್ತಿದ್ದೇವೆ ಅನ್ನುವ ಶಬ್ದ ನಮ್ಮ ಮನಸ್ಸಿನಲ್ಲಿ ಬರುತ್ತದೆ. ಪರಿಶ್ರಮವನ್ನು ಪಡುವುದರಿಂದ ನಾವು ಮುಕ್ತ ಆಗಿ ಬಿಡುತ್ತೇವೆ ಮತ್ತು ಯುದ್ಧದಿಂದ ಮುಕ್ತ ಆಗುತ್ತೇವೆ. ಏಕೆ, ಏನು, ಹೇಗೆ ಅನ್ನುವ ಎಲ್ಲಾ ಪ್ರಶ್ನೆಯಿಂದ ಆಗ ಮುಕ್ತ ಆಗಿ ಸದಾ ಪ್ರಸನ್ನ ಚಿತ್ತರಾಗಿರುತ್ತೇವೆ. ನಂತರ ಸಫಲತೆ ನನ್ನ ಜನ್ಮಸಿದ್ಧ ಅಧಿಕಾರ ಆಗಿದೆ ಅನ್ನುವ ಅನುಭವ ಆಗುತ್ತದೆ. ಇಂದಿನ ಶ್ಲೋಗನ್ ಆಗಿದೆ, ಪರಮಾತ್ಮ ತಂದೆಯ ಮೂಲಕ ಬಹುಮಾನವನ್ನು ಪಡೆದುಕೊಳ್ಳಬೇಕು ಎಂದು ಬಯಸಿದರೆ ಸ್ವಯಂನ ಮೂಲಕ ಮತ್ತು ಜೊತೆಗಾರರ ಮೂಲಕ ನಿರ್ವಿಘ್ನರಾಗಿರುತ್ತೇವೆ ಅನ್ನುವ ಸರ್ಟಿಫಿಕೇಟ್ ಅನ್ನು ಪಡೆದುಕೊಂಡು ಆ ಸರ್ಟಿಫಿಕೇಟ್ ಅನ್ನು ಸದಾ ಜೊತೆಗಿಟ್ಟುಕೊಳ್ಳಬೇಕು. ಈಗ ನಮ್ಮ ಬಳಿ ಒಂದು ಸರ್ಟಿಫಿಕೇಟ್ ಸದಾ ಜೊತೆಗಿರಬೇಕು. ನಾನು ಸ್ವಯಂನಿಂದ ಸದಾ ಸ್ವಯಂ ನಿರ್ವಿಘ್ನ ಆಗಿದ್ದೇನೆ ಅನ್ನುವ ಸರ್ಟಿಫಿಕೇಟ್ ನಮ್ಮ ಬಳಿ ಇರಬೇಕು ಮತ್ತು ಜೊತೆಗಾರರು ಇವರು ನಿರ್ವಿಘ್ನ ಆತ್ಮ ಆಗಿದ್ದಾರೆ ಅನ್ನುವ ಸರ್ಟಿಫಿಕೇಟ್ ಅನ್ನು ನಮಗೆ ಕೊಡಬೇಕು. ಆಗ ಪರಮಾತ್ಮ ತಂದೆ ನಮಗೆ ಬಹುಮಾನವನ್ನು ಕೊಡುತ್ತಾರೆ. ಒಳ್ಳೆಯದು. Omshanti.